Hi, hello, welcome to the channel. ಇವತ್ತು ಏಪ್ರಿಲ್ 2. ನಿನ್ನೆನೇ ಏಪ್ರಿಲ್ 1 ಏಪ್ರಿಲ್ ಫೂಲ್ ಮಾಡಬೇಕಿತ್ತು, ಹಾಗಾಗಿ ನಮಗೆ ಮರ್ತೋಗ್ಬಿಟ್ಟಿತ್ತು. ಇವತ್ತು ಏಪ್ರಿಲ್ ಫೂಲ್ ಮಾಡ್ತಾಯಿದ್ದೀವಿ. ಹೊರಗೆ ಹೋಗಿದ್ವಿ, ಹೊರಗೆ ಹೋಗಿ ಬಟ್ಟೆ ಇಸ್ಕೊಂಬರಕ್ಕೆ ಹೋಗಿದ್ವಿ. ಬ್ಲೌಸ್ ಹತ್ರ ಟೇಲರ್ ಹತ್ರ ಇಸ್ಕೊಂಬಂದು ಇವಾಗ ಸಣ್ಣದೊಂದು ಆಕ್ಸಿಡೆಂಟ್ ಆಗಿಬಿಟ್ಟಿದೆ. ಬೈಕ್ ಮೇಲೆ ಹೋಗಿದ್ವಿ, ಸ್ಕೂಟಿ ಮೇಲೆ ಹೋಗ್ಬೇಕಾರ ಅಂಥೇಳಿ ನಮ್ಮ ಅಕ್ಕಗೆ ಫ್ರ್ಯಾಂಕ್ ಮಾಡ್ತಾಯಿದ್ವಿ. ನಮ್ಮ ಅಕ್ಕನ ಮಗಳು ಎಲ್ಲ ರೆಡಿ ಮಾಡಿದ್ದೀವಿ, ಎಲ್ಲ ಕಾಲಿಗೆಲ್ಲ. ಬನ್ನಿ ಹೇಗಿರುತ್ತೆ ನೋಡೋಣ, ಏನು ಮಜಾ ಇರುತ್ತೋ, ಎಷ್ಟು ಭಯ ಪಡ್ತಾರೋ, ಎಷ್ಟು ನಮ್ಮನ್ನು ಬೈತಾರೋ ಅಂತ ಗೊತ್ತಾಗುತ್ತೆ. ನಾವು ಏಪ್ರಿಲ್ ಫೂಲ್ ಮಾಡೋಣ ಅಂದ್ಕೊಂಡ್ವಿ. ಪ್ರಿಪ್ರೇಷನ್ ಹೇಗೆ ಮಾಡಿದ್ವಿ ಅಂದರೆ, ಹೋಗ್ಬೇಕಾದ್ರೆ ಫಸ್ಟು ಸ್ವಲ್ಪ ನೀರು ಕೆಳಗಿಟ್ಟು ಹೋಗಿದ್ವಿ, ಕುಂಕುಮ ತೊಗೊಂಡೋಗಿದ್ವಿ. ಬರಬೇಕಾದ್ರೆ ಅಲ್ಲೇ ಬ್ಯಾಂಡೇಜು ಕಾಟನ್ನು ತೊಗೊಂಬಂದ್ವಿ. ಫಸ್ಟು ಕೆಳಗೆ ಕೂತ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಮೇಲೆ ಹೋಗೋಣ ಅಂದ್ಕೊಂಡ್ವಿ. ಹೋಗ್ಬೇಕಾದ್ರೆ ಕೆಳಗೆ ಯಾರೂ ಇದ್ದಿಲ್ಲ. ಬರಬೇಕಾದ್ರೆ ಅದು ಒಂದು ಮೋಟ್ರ್ ರಿಪೇರಿ ಇತ್ತು ನಮ್ಮದು ಕೆಳಗೆ ತೊಟ್ಟಿ ಹತ್ರ, ಅದಕ್ಕೋಸ್ಕರ ಕೆಳಗೆ ಜನ ಇದ್ದರು. ನಾವು ಮನೆ ಹತ್ರನೇ ಮೆಟ್ಲ ಹತ್ರನೇ ಮಾಡಿದ್ವಲ್ಲ, ಅದಕ್ಕೋಸ್ಕರ ನಿಧಾನಾಗಿ ಮಾತಾಡಿದ್ವಿ, ಜೋರು ಜೋರಾಗಿ ಮಾತಾಡಿಲ್ಲ, ಹಾಗಾಗಿ ಕೇಳೇ ಇಲ್ಲ ಅದು ವಾಯ್ಸು. ಅದಕ್ಕೋಸ್ಕರ ವಾಯ್ಸ್ ಕೊಡ್ತಾಯಿದ್ವಿ. ನಾವು ಯಾವ ಥರ ಬ್ಯಾಂಡೇಜ್ ಕಟ್ಕೊಂಡು ರೆಡಿ ಮಾಡಿ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡು ಏಪ್ರಿಲ್ ಫೂಲ್ ಮಾಡೋಣ ಅಂದ್ಕೊಂಡು ಹೋಗೋಕ್ಕೆ ರೆಡಿ ಆಗ್ತಿದ್ದೀವಂತ. ಅದು ಪ್ರಿಪ್ರೇಷನ್ ಹೇಗಿದೆ ಅಂತ ನೋಡಿ. ಕಾಲಿಗೆ ಫಸ್ಟು ತಲೆಗೆ ಅಲ್ಲಿ ಇಲ್ಲಿ ಕಟ್ಟೋದು ಬೇಡ ಅಂತ, ತಲೆ ಕಟ್ಟಿದರೆ ಫುಲ್ ಭಯ ಆಗುತ್ತೆ ಅಂದ್ಕೊಂಡು ಮೊಣಕಾಲಿಗೆ ಮೊಣಕೈಗೆ ಕಟ್ಕೊಂಬಿಡೋಣ. ಕಟ್ಕೊಂಡ್ರೆ ಸ್ವಲ್ಪ ಬಿದ್ದು ಮೊಣಕೈಗೆ ಮೊಣಕಾಲು ಅಷ್ಟೇ ಕೆತ್ತಿಸ್ಕೊಂಡಿದ್ದಾರೆ ಅನ್ಕೊತಾರೆ ಅಂದ್ಕೊಂಡು ಅಷ್ಟು ಮಾಡಿದ್ವಿ. ನಾನು ಒಂದು ಸ್ವಲ್ಪ ಕೈಗೆ ಕಟ್ಕೋಬೇಕಿತ್ತು, ಕಟ್ಕೊಂಡಿದ್ರೆ ರಿಯಲಾಗಿ ನಂಬ್ತಿದ್ರೇನೋ ಅನ್ನಿಸ್ತು. ನಾನು ಏನು ಮಾಡಿದ್ದೆ ಅಂದರೆ, ವೈಟ್ ಟೀ ಶರ್ಟ್ ಒಂದು ಹಾಕ್ಕೊಂಡು ಹೋಗ್ಬಿಟ್ಟಿದ್ನಲ್ಲ, ಅದಕ್ಕೋಸ್ಕರ ಕೈಗೆ ನಾನು ಕಟ್ಕೊಳ್ಳೇ ಇಲ್ಲ. ಅವಳಿಗೊಬ್ಳಿಗೆ ಕಟ್ಟಿದ್ದೆ, ನಮ್ಮ ಅಕ್ಕನ ಮಗಳಿಗೆ ಚಿನ್ನುಗೆ. ಅವಳೊಬ್ಳಿಗೆ ಕಟ್ಟಿ ರೆಡಿ ಮಾಡ್ಕೊಂಡು ಕರ್ಕೊಂಡೋಗಿ ಅಲ್ಲೇ ಮೇಲೆ ಹಿಂಗೆ ಕತ್ತೆತ್ತಿದ್ರೆ ಅವ್ರು ಮಾತಾಡೋದೆಲ್ಲ ಕೇಳ್ತಿತ್ತು. ಫುಲ್ ಕೆಳಗೆ ರೆಡಿ ಮಾಡ್ಕೊಂಡು ಹೋಗಿದ್ರೆ ಚೆನ್ನಾಗಾಗ್ತಿತ್ತು. ಎಲ್ಲ ಫುಲ್ ಜನ ಇದ್ದರು ಅಲ್ಲೆಲ್ಲ, ರಿಪೇರಿ ನಡೆದಿತ್ತು ತೊಟ್ಟಿದು. ಅದಕ್ಕೋಸ್ಕರ ಇಲ್ಲೇ ರೆಡಿ ಮಾಡ್ಕೊಂಡು ಹೋಗೋಣ ಅಂತಂದು ನಾನೇ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಅವಳಿಗೆ. ಇನ್ನೂ ತುಂಬ ಪ್ಲ್ಯಾನ್ ಮಾಡಿ ದೊಡ್ಡದಾಗಿ ಫ್ರ್ಯಾಂಕ್ ಮಾಡ್ಬೋದಿತ್ತು. ಫಸ್ಟ್ ಟೈಮ್ ಅಲ್ವಾ ಮಾಡಿರೋದು, ಹಂಗಾಗಿ ಏನು ಮಾಡಬೇಕು ಯಾವ ಥರ ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ. ಆಲ್ರೆಡಿ ನಾವು 2ನೇ ತಾರೀಕು ಏಪ್ರಿಲ್ ಫೂಲ್ ಮಾಡಿರೋದು. ಫಸ್ಟ್ ಆಗಿದ್ದರೆ ನೀಟಾಗಿ ಪ್ರಿಪ್ರೇಷನ್ ಮಾಡಿ ಮಾಡ್ಬೋದಿತ್ತು. ಹಂಗಾಗಿ ಅರ್ಜೆಂಟ್ ಅರ್ಜೆಂಟ್ ಆವಾಗಲೇ ಅಂದ್ಕೊಂಡಿದ್ವಿ ನಾವು, ಒಂದು ಫೂಲ್ ಏಪ್ರಿಲ್ ಫೂಲ್ ಮಾಡೋಣ ಅಂದ್ಕೊಂಡು ಆವಾಗಲೇ ಅಂದ್ಕೊಂಡು ಆವಾಗಲೇ ಮಾಡಿದ್ವಲ್ಲ, ಹಂಗಾಗಿ ಸರಿಯಾಗಿ ಫೂಲ್ ಆಗಲಿಲ್ಲ ಆಗ್ತಾರೋ ಇಲ್ಲೋ ಅಂತಂದು ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ವಲ್ಲ, ಫಸ್ಟ್ ಟೈಮ್ ಅದರಲ್ಲೂ ಮಾಡಿರೋದು. ಹೆಂಗೆ ಏನೋ ಒಂದು ಟ್ರೈ ಮಾಡಿದ್ದೀವಿ.
ಪಬ್ಲಿಕ್ ಬಂದು, ಪಬ್ಲಿಕ್ ಬಂದು, ಪಬ್ಲಿಕ್ ಬಂದಿದ್ದು.
ಇಲ್ಲ, ನಿಜವಾಗ್ಲೂ ಹೋಗಿ ಬರ್ಬೇಕು.
ಥೂ ನಿಮ್ಮ.
ಇಲ್ಲ, ನಿಜವಾಗ್ಲೂ.
ಸ್ಮೆಲ್ ಇಲ್ಲ ನೋಡಿಲ್ಲಿ.
ಬೈಕು ನೋಡಲ್ಲಿ ಬಿದ್ದಿದ್ದು, ಅದು ಸ್ಮೆಲ್ ಇರ್ತೈತೇನು?
ಹಾರ್ಟ್ ಅಟ್ಯಾಕ್ ಆಗೋ ರೀತಿ ಹೇಳ್ತೀರಲ್ಲ.
ಅಲ್ಲ, ಮುಂದಿರಕಿಗೆ.
ಹಿಡ್ಕ.
ಸರಿ, ಓಪನ್ ಮಾಡು. ಯಾರು ಐಡಿಯಾ ಕೊಟ್ಟಿದ್ದಿದ್ನೆಲ್ಲ?
ಏ, ಐಡಿಯಾ ಅಲ್ಲ, ನಿಜವಾಗ್ಲೂ ಬರ್ಬೇಕಾದ್ರೆ ಬಿತ್ತು ಸ್ವಲ್ಪ. ನಾವು ತಲೆ ತಿರ್ಗಾಕತ್ತೈತೆ, ಬಿಸಿಲು ಗ್ಲೌಸ್ ಇಸ್ಕೊಂಡು ವಾಪಸ್ ಹಿಂಗೆ ಬರಕತ್ತೀವಿ.
ತೋರ್ಸು ಫಸ್ಟ್, ಓಪನ್ ಮಾಡವನ್ನ, ಓಪನ್ ಮಾಡವನ್ನ.
ನೋಡಲ್ಲ, ಗ್ಲೌಸ್ ಇಸ್ಕೊಂಡ್ ಬರಕತ್ತಿದ್ವಿ.
ಅಲ್ಲ, ಓಪನ್ ಮಾಡು ಫಸ್ಟ್.
ಒಬ್ಬನ ಸ್ಪೀಡಾಗಿ ಬಂದು, ಹೇಳ್ಬೇಡ ಸಂಜುಗೆ, ಹೇಳ್ಬೇಡ ಪ್ಲೀಸ್.
ಓಪನ್ ಮಾಡುವೆ ಫಸ್ಟ್.
ಬಂದ್ವಿ. ಬರ್ಬೇಕಾದ್ರ ಒಂಚೂರು ಸ್ಪೀಡಾಗಿ ಬಂದು ಬಿಟ್ಬಿಟ್ಟು.
ಏ ತಡ್ಕರ.
ಓಪನ್ ಮಾಡು ಫಸ್ಟ್, ಓಪನ್ ಮಾಡು.
ನೀವು ನೋಡ್ರಿ. ಸುಳ್ಳ.
ಸುಳ್ಳು, ನಿಜವಾಗ್ಲೂ ನಿಜ ಆಗೈತಿ, ಸುಳ್ಳು ಹೇಳ್ತಿ.
ಏ ಪಪ್ಪ ಫೋನ್ ಮಾಡು, ಪಪ್ಪ ಫೋನ್ ಮಾಡು, ಪಪ್ಪ ಫೋನ್ ಮಾಡು. ಓಪನ್ ಮಾಡು ಫಸ್ಟ್ ಅದನ್ನ. ಓಪನ್ ಮಾಡ್ತಿಲ್ಲ ಚಿನ್ನು?
ನೋಯ್ತೈತಮ್ಮ, ಬೇಡ.
ಫಸ್ಟ್ ಓಪನ್ ಮಾಡಿ.
ನೋಯ್ತೈತಿ ಆಂಟಿ, ಹೇಳಂಟಿ.
ಏನಿಲ್ಲ, ಏನಾಗಿಲ್ಲ, ಓಪನ್ ಮಾಡಿ.
ಆಂಟಿ ನೋಯ್ತೈತಿ.
ಟೆನ್ಷನ್ ಕೊಡಬೇಡ ನನಗೆ,
ಆಂಟಿ ನೋಯ್ತೈತಿ, ಬೇಡ. ಆಂಟಿ ನೋಯ್ತೈತಿ, ಬೇಡ.
ಸುಳ್ಳೆ.
ಟೆನ್ಷನ್ ಕೊಡಬೇಡ ಲೈ. ಏ
ನಿಜ ಆಗೈತಿ.
ಬೇಡ. ಆಂಟಿ ನೋಯ್ತೈತಿ, ಬೇಡ. ನೋಯ್ತೈತಿ, ಬೇಡ. ಏನ್ ಮಾಡ್ತೀರಿ? ಏನು ಮಾಡ್ತಿಲ್ಲ ನಾವು. ನಡಿ.
ಜೋಕನ, ನಿಜವಾಗ್ಲೂ ಆಗೈತಿ.
ವಿಡಿಯೋ ಕಾಲ್ ಮಾಡ್ತಿದ್ದೆ.
ಚಾರ್ಜ್ ಇಲ್ಲ.
ಬೈತಾನ್ ಬೇ ನೇತ್ರ, ಹೇಳ್ಬಾರ್ದೆ ಪ್ಲೀಸ್
ಬೇಡ, ನಮ್ಮ
ಪಪ್ಪ ಬೈತಾನ,
ಬೇ.
ಡ್ರಾಮಾ ಮಾಡಬೇಡ, ನಿಜ ಹೇಳಕತ್ತೀನಿ.
ಬೇಡ. ಪಪ್ಪ ಬೈತಾನ, ಬೇಡ. ಪಪ್ಪ ಬೈತಾನ,
ನೇತ್ರ, ನಿಜವಾಗ್ಲೂ ಹೇಳ್ಬಾರ್ದೆ ಪ್ಲೀಸ್ ಬೇ, ಬೈತಾನಂತ.
ಬೇಡ. ನೋಯಕತ್ತೈತಿ.
ನಾ
ಸ್ವಿಚ್ ಆಫ್ ಆಗೈತಿ.
ಸಲ್ಲ ನಿಮ್ನ.
ನಿಜವಾಗ್ಲೇ.
ಚಾರ್ಜ್ ನೋಡ್ಬೋದ?
ನಾವು ವ್ಲಾಗ್ ಮಾಡೋಣ ಇವತ್ತು ಅಂತಂದು ಮಾಡ್ಕ್ಯಂತ ಹೊಂಟಿದ್ವಿ, ಫೋನ್ ಹಿಡ್ಕೊಂಡಿದ್ವಿ. ಅಲ್ಲಲ್ಲೇ, ನಿಜವಾಗ್ಲೂ ಹೇಳ್ಬಾರ್ಲೆ ನೇತ್ರ, ಬೈತಾನಲೇ.
ತೋರ್ಸು, ನಾನು ಸುಮ್ಮನೆ ತೋರ್ಸು ಫಸ್ಟ್, ತೋರ್ಸು, ಹಂಗೆ ಹೇಳು.
ಇಲ್ಲ. ಲೇ, ತಪ್ಪಾತ್ಲೆ, ಅವ ಕರ್ಕೊಂಡು ಹೋಗಲ್ಲಿನೇ ಮೆಲ್ಲಿ. ನಿಜವಾಗ್ಲೂ
ತೋರ್ಸು ಫಸ್ಟ್.
ಪಪ್ಪ ಬೈತಾನ.
ಅಲ್ಲ, ವಿಡಿಯೋ ಕಾಲ್ ಮಾಡ್ತ ನೋಡಿ, ಇಲ್ಲಿ ಏನೋ ಇಂಪಾರ್ಟೆಂಟ್ ತೋರಿಸ್ಬೇಕು.
ಹೇಳ್ಬಾಡ್ಲೆ.
ಪಪ್ಪ ಬೈತಾನ.
ಹಾಂ, ತೋರ್ಸು.
ಹೇಳ್ಬಾಡ್ಲೆ ಪ್ಲೀಸ್.
ಕೈ ಬಿಡು.
ಬ್ಯಾಡ ಬೇ ನೇತ್ರ, ಬೇಡ.
ಬೈತಾನ.
ಬೈತಾನ.
ಇನ್ನೇ ಎಲ್ಲಿ ಕರ್ಕೊಂಡು ಹೋಗಲ್ವ?
ಆಂಟಿ ಅಳಬೇಡ ಆಂಟಿ. ಅಳ್ಬೇಡ ಆಂಟಿ, ಆಂಟಿ, ಆಂಟಿ ಅಳ್ಬೇಡ.
ನನಗೆ ತಲೆ ತಿರುಗ್ತಿತ್ತಿಲ್ಲ ಹೇಳು, ತಲೆ ತಿರುಗ್ತೈತಿ ಅಂತ ಹೇಳಿದ್ಲು.
ಮಾಡ್ತೀನಿ. ಅಲ್ಲಟ್ಟಿ ಅಲ್ಲಟ್ಟಿ ಅಲ್ಲಟ್ಟಿ.
ಅಲ್ಲ, ಅಷ್ಟು ನೋವಾಗಿ ಅಳತಾಳ, ನೀವು ನಗ್ತೀರಿ.
ಅಲ್ಲಟ್ಟಿ.
ನಿಜ ನಿಜ.
ಓಪನ್ ಮಾಡೋದನ್ನ ಫಸ್ಟ್ ಬ್ಯಾಂಡೇಜ್ ಓಪನ್ ಮಾಡಿ.
ಇವು ಓಪನ್ ಮಾಡಿದ್ರ ಗಾಯ.
ಏ ಸೀಸರ್ ತಂಬೋಗೆ, ಏ ಸೀಸರ್ ತಂಬೋಗ.
ಬೇಡ, ಡಾಕ್ಟರ್ ತೆಗಿಬಾರ್ದು ಅಂದಾರ, ಡಾಕ್ಟರ್ ತೆಗಿಬಾರ್ದು ಅಂದಾರ.
ನಡಿ, ದೊಡ್ಡ ಆಸ್ಪತ್ರೆಗೆ ಹೋಗೋಣ. ಯಾವ ಆಸ್ಪತ್ರೆಗೆ ಆದ್ರೂ ಹೋಗೋಣ.
ನೋಯ್ತೈತಿ, ಹಂಗ ಮಡ್ಚಿದ್ರ ಸ್ವಲ್ಪ ನೋವು ಕಡಿಮೆ ಆಕತಿ. ಹಿಂಗ್ ಹಿಂಗ್ ಬಿಟ್ರ ಬಿಗಿತೈತಿ ಕಾಲು.
ಏ ತಮ್ಮ, ಸೀಸರ್ ಎತ್ಕೊಂಬರ್ರಿ, ಸೀಸರ್ ಎತ್ಕೊಂಬರ್ರಿ. ಕೊಡಿ ಸೀಸರ್ ಕೊಡಿ.
ಇವ್ವ ಬ್ಯಾಳೆ.
ಆಂಟಿ, ಆಂಟಿ ವಲ್ಲ, ಆಂಟಿ ವಲ್ಲ, ಆಂಟಿ ವಲ್ಲ,
ಏನಾಗಿತ್ತು ಅಕ್ಕಗ ನಾಟಕ.
ಏನಾರ ನನಗೆ ಮೊದ್ಲ ಎದೆ ನೋಯಾಕತ್ತೈತಿ, ಏನಾರ ಹೆಚ್ಚು ಕಡಿಮೆ ಆಗಿದ್ರಿ ಏನು ಮಾಡ್ತೀನಿ?
ಏನ್ ಸರಿ ಸರಿ ಸರ್.
ಆಂಟಿ ವಲ್ಲ, ಆಂಟಿ, ಆಂಟಿ, ಆಂಟಿ ಕಟ್ ಮಾಡ್ತಾರೆ ವಲ್ಲ.
ಇನ್ನೇಮ್ ಎಲ್ಲಿ ಕರ್ಕೊಂಡು ಹೋಗಲ್ವ ನಾನು? ನೋಯ್ತೈತ್ಲೇ ಯವ್ವ, ಬೇಡ.
ಕರ್ಕೊಂಡು ಹೋಗ್ತೀನಿ, ಆಗ್ಲಿ, ಅದು ಆಟೋ ತಗೊಂಡು ಕರ್ಕೊಂಡು ಹೋಗ್ತೀನಿ.
ಬಿಚ್ಚ ಸರಿ ಅಂತ.
ಬಿಚ್ಚಿದ್ರ ಇದು ಆಗುತ್ತಾ?
ಮನ್ಯಾಗ ಎಲ್ಲ ತಗೊಂಡೋಗಿ ಕೆಳಗೆ ಮಾಡ್ಕೊಂಡು ಬಂದಾರ ಇವರು.
ಈಗ ಇಲ್ಲ, ಈಗರ ಆಗಿದ್ದು ಮತ್ತೆ ಬಿಚ್ಚಿ ಮತ್ತೆ ಕಟ್ ಮಾಡ್ಸ್ಕೊಂಡ್ರೆ ಮತ್ತೆ ಆಸ್ಪತ್ರೆಗೆ ಹೋಗ್ಬೇಕು, ಡ್ರೆಸ್ಸಿಂಗ್ ಮಾಡ್ಸ್ಕೊಂಬರ್ಬೇಕು. ಡ್ರೆಸ್ಸಿಂಗ್ ಅಲ್ಲಿ ಒಂದು ಆಸ್ಪತ್ರೆ ಐತಿ, ಪುತ್ತೂರು ಆಸ್ಪತ್ರೆ ಅಂತ ಊರ ಹತ್ರ.
ಇತ್ತು ದೊಡ್ಡ ನಾನು ಬೇರೆ ದೊಡ್ಡ ಆಸ್ಪತ್ರೆ.
ಅಲ್ಲೇ ಬಿದ್ವಿ. ಅಲ್ಲೇ ನಾ ಕರ್ಕೊಂಡೋಗಿ ನಾನು ನಿಧಾನ ಹಿಂಗೆ ಬರಾಕತ್ತಿದ್ನಿಲ್ಲ.
ಫಸ್ಟ್ ಓಪನ್ ಮಾಡೋದನ್ನ ನನಗೆ ಗೊತ್ತು.
ಹೆಂಗೂ ಕಟ್ ಮಾಡೋಣ. ಊರಿಗೆಲ್ಲ.
ಗುಬ್ಬಿ ಯಾರಿಗೂ ಅರ್ಥ ಆಗ್ತಿಲ್ಲ, ನಿನಗಾರು ಆಗ್ತಾ
ಗುಬ್ಬಿ ಅಷ್ಟ ಮಕ ಡಲ್ ಮಾಡಿರೋದು.
ಸುಳ್ಳಪ್ಪ ಕೇಳಕ್ಕೆ ಹಂಗಾಕೆ ಬಂದ್ಲ.
ಇಲ್ಲ ಗುಬ್ಬಿ, ನೋಡು ಗುಬ್ಬಿ, ಬ್ಲಡ್ ನೋಡಿ ಗುಬ್ಬಿ, ಬ್ಲಡ್ ನೋಡಿ ಗುಬ್ಬಿ.
ಎಲ್ಲಿ? ತೋರ್ಸು, ತೋರ್ಸಲೇ. ನಾಟಕ ಎಲ್ಲ ನಾಟಕ ನಂಗೆ.
Prank only 1 minute workout ಆಯ್ತು.
1 ಮಿನಿಟ್ ಅಷ್ಟೇ ವರ್ಕ್ ಆಯಿತು. ಒಂದು ನಿಮಿಷ ಫಸ್ಟು ನೋಡಿದ ತಕ್ಷಣ ನಮ್ಮ ಅಕ್ಕ ಭಯಪಟ್ಲು. ಆಮೇಲೆ ಅದು ಸ್ಮೆಲ್ ನೋಡಿದ್ಲಲ್ಲ, ಹಂಗಾಗಿ ಅದು ರಕ್ತ ಸ್ಮೆಲ್ಲು ಬೇರೆ ಬರ್ತತಿ, ಇದು ಕುಂಕುಮ ಸ್ಮೆಲ್ ಬೇರೆ ಬರ್ತತಿ. ಅದಕ್ಕೋಸ್ಕರ ಅದು ಕಂಡು ಹಿಡಿದ್ಬಿಟ್ಲು ಸ್ಮೆಲ್ ನೋಡಿದ ತಕ್ಷಣ. ನಾವು ಸ್ಮೆಲ್ ನೋಡಬಾರ್ದಂತ ದೂರ ದೂರ ಹೋಗ್ತಿದ್ವಿ, ಆದರೂ ಸ್ಮೆಲ್ ನೋಡಿದ್ಲು.
ನಮ್ಮಮ್ಮ ಕಟ್ ಮಾಡಿ ಸ್ಮೆಲ್ ನೋಡಿದ್ರು.
ಸ್ಮೆಲ್ ನೋಡಿದ ತಕ್ಷಣ ಪ್ರ್ಯಾಂಕ್ ಎಲ್ಲ ಗಾನ್ ಆಗೋತು.
ಪ್ರ್ಯಾಂಕ್ ಫೇಲ್ಡ್.
ಒಂದು ನಿಮಿಷ ಅಷ್ಟೇ ಅದು ಇನ್ನೂ ಸ್ಮೆಲ್ ನೋಡಿದ್ದಿಲ್ಲಲ್ಲ, ಅವಾಗಷ್ಟೇ ಒಂದು ಸ್ವಲ್ಪ ಭಯ ಪಟ್ಕೊಂಡ್ಲು. ಇವಾಗ ಸ್ವಲ್ಪ ಅಷ್ಟಾದರೂ ಭಯ ಪಟ್ಲಲ್ಲ, ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಮಾಡೋಣ ಅನ್ಕೊಂಡ್ವಿ.
ಬಟ್ ಬೇಡ ಅಂತ
ಅಲ್ಲಿಂದ ಬರತ್ಲೆ ನೋಡಿಬಿಟ್ಟಿದ್ರು ಆಲ್ರೆಡಿ, ಅದಕ್ಕೋಸ್ಕರ.
ನಮ್ಮ ಡ್ಯಾಡಿಗೆ ಫೋನ್ ಮಾಡಿದ್ರು.
ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ವಿಡಿಯೋ ಸಿಗೋಣ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮತ್ತು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. Thank you for watching.
bye bye.
Bye.